ಗರ್ಭ ನಿರೋಧಕಗಳು ನಮ್ಗೆ ಅತ್ಯವಶ್ಯಕವಾಗಿ ಬೇಕೇ ಬೇಕು. ಬೇಡದ ಗರ್ಭವನ್ನ ನಾವು ಇಟ್ಕೊಳ್ಳುವ ಅವಶ್ಯಕತೆ ಇಲ್ಲ. ಮತ್ತೆ ನಾವು ಚಿಕ್ಕ ಸಂಸಾರ ಚೊಕ್ಕ ಸಂಸಾರ ಅಂತ ಹೇಳ್ತೀವಲ್ವಾ, ಇಬ್ರು ಮಕ್ಳು ಸಾಕು, ಮೂರನೇದಕ್ಕೆ ಯೋಚನೆ ಮಾಡ್ಬೇಕು ಅನ್ನುವಾಗ ಗರ್ಭ ನಿರೋಧಕಗಳ ಅವಶ್ಯಕತೆ ಇದ್ದೇ ಇದೆ. ಮತ್ತೆ ಒಂದು ಮಗುವಿಗೂ ಇನ್ನೊಂದು ಮಗುವಿಗೂ ಅಂತರವನ್ನ ನಾವು ಮಿನಿಮಮ್ ಕಡಿಮೆ ಅಂದ್ರೆ ಮೂರು ವರ್ಷ ತನಕ ಬೇಕು ಅಂತ ಹೇಳುವಾಗ್ಲೂ ಕೂಡ ಗರ್ಭ ನಿರೋಧಕಗಳು ಅವಶ್ಯಕತೆ ಇದೆ. ಮತ್ತೆ ಗರ್ಭ ನಿರೋಧಕದಿಂದ ಮನೆ ಅಷ್ಟೇ ಚೆನ್ನಾಗಿರಲ್ಲ, ತಾಯಿ ಅಷ್ಟೇ ಚೆನ್ನಾಗಿರಲ್ಲ, ಮಗು ಅಷ್ಟೇ ಚೆನ್ನಾಗಿರಲ್ಲ, ಸೊಸೈಟಿ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಕಾನ್ಸೆಪ್ಟ್. ಗರ್ಭ ನಿರೋಧಕ ಬಳಸಕ್ ಅರ್ಹ ವಯಸ್ಸು ಅಂತ ಏನಿಲ್ಲ. ನಮ್ಮ ಪೋಕ್ಸೋ ಆಕ್ಟ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಬಂದ ಮೇಲೆ ಹದಿನೆಂಟು ವರ್ಷದ ಒಳಗಿನ ಗಂಡ್ಮಗು ಇರ್ಬೋದು, ಹೆಣ್ಮಗು ಇರ್ಬೋದು, ಯಾವುದೇ ರೀತಿಯ ಲೈಂಗಿಕ ಆ ಲೈಂಗಿಕ ಚಟುವಟಿಕೆಗಳಲ್ಲಿ ತೊಡಗಿರಬಾರ್ದು ಅಂತಿದೆ. ಅದರಿಂದ ನಾವು ಹದಿನೆಂಟು ವಯಸ್ಸಿನ ನಂತರವೇ ನೀವು ನಿಮ್ಮ ಇದನ್ನ ಉಪಯೋಗಿಸಿ ಅಂತ, ಗರ್ಭ ನಿರೋಧಕಗಳನ್ನ ಉಪಯೋಗಿಸಿ ಅಂತ ಹೇಳ್ತೀವಿ. ಆಮೇಲೆ ಅರವತ್ತು ವರ್ಷದವರೆಗೂ ನಾವು ಈಗ ಮುಟ್ಟಾಕ್ತಾ ಇರ್ತಾರೆ ಎಲ್ಲಾರು ಹೆಣ್ಮಕ್ಳು, ಅಲ್ಲಿವರೆಗೂ ಗರ್ಭ ನಿಲ್ಲುವ ಸಾಧ್ಯತೆಗಳು ಹೆಚ್ಚು ಇರೋದ್ರಿಂದ ಹದಿನೆಂಟು ವರ್ಷದಿಂದ ಅರವತ್ತು ವರ್ಷ ಅಂತ ತಗೋಬಹುದು. ಆ ಗರ್ಭ ನಿರೋಧಕಗಳು ಹೆಣ್ಮಕ್ಳಿಗೆ ಬೇರೆ ಇರುತ್ತೆ, ಗಂಡ್ ಮಕ್ಳಿಗೆ ಬೇರೆ ಇರುತ್ತೆ. ಹೆಣ್ಮಕ್ಳಲ್ಲಿ ತುಂಬಾ ಇದೆ, ಆ ಮಾತ್ರೆಗಳಿರ್ಬಹುದು ಅಥವಾ I U C D ಅಂತ ಏನ್ ಕರಿತೀವಿ, ಗರ್ಭಾಶಯದ ಒಳಗಡೆ ಇರುವಂತಹ ಒಂದು ಇನ್ಸ್ಟ್ರೂಮೆಂಟ್ ಅದು I U C D ಅಂತ ಕರಿತೀವಿ. ಕಾಪರ್ ಟಿ ಅಂತ ಸಾಮಾನ್ಯವಾಗಿ ಉಪಯೋಗಿಸ್ತೀವಿ, ಅದನ್ನು ಉಪಯೋಗಿಸ್ಬೋದು. ಇಂಜೆಕ್ಟೇಬಲ್ಸ್ ಇದೆ, ಎವ್ರಿ ತ್ರೀ ಮಂತ್ಸ್ ಒಂದೊಂದು ಇಂಜೆಕ್ಟೇಬಲ್ಸ್ ಯೂಸ್ ಮಾಡ್ಕೋಬಹುದು. ಮತ್ತೆ ಆ ಎಮರ್ಜೆನ್ಸಿ ಕಾಂಟ್ರಸೆಪ್ಟಿವ್ ಅಂತ ಹೇಳಿ ಐ ಪಿಲ್ ಅಂತ ಹೇಳಿ ತುಂಬಾ ಅಡ್ವರ್ಟೈಸ್ಮೆಂಟ್ಸ್ ಬರುತ್ತೆ, ನೋಡಿರ್ತೀರಾ, ಅದು ಕೂಡ ಹೆಣ್ಣು ಮಕ್ಕಳಿಗೆ ಉಪಯೋಗಿಸುವಂತದ್ದು. ಮತ್ತೆ ಇವನ್ನೆಲ್ಲ ನಾವು ಟೆಂಪ್ರರಿ ಮೆಥಡ್ಸ್ ಅಂತ ಹೇಳ್ತೀವಿ. ಟೆಂಪ್ರರಿ ಮೆಥಡ್ಸ್ ಅಲ್ಲಿ ತುಂಬಾ ಇದೆ ಇನ್ನೂನೆ. ಆ ಗರ್ಭಚೀಲದೊಳಗಡೆ ಇಡುವಂತಹ ಟುಡೆ ಅಂತ ಒಂದು ಇದು ಸಿಕ್ಕತ್ತೆ, ಅದ್ರಲ್ಲಿ ಇದು ಕೆಮಿಕಲ್ಸ್ ಇರತ್ತೆ, ಅದನ್ನ ವೆಜೈನ ಒಳಗಡೆ ಇಟ್ಕೊಂಡಾಗ ಆ ಯೋನ್ ಇದ್ರಲ್ಲಿ ಯೋನಿ ಸಂಪರ್ಕ ಆದಾಗ ಗಂಡು ಹೆಣ್ಣು ಆ ವೀರ್ಯಾಣುಗಳು ಬರುತ್ತಲ್ಲ, ಅದನ್ನ ಅದು ನಲಿಫೈ ಮಾಡುತ್ತೆ, ಅದನ್ನ ಅದ್ರಲ್ಲಿರುವ ವೀರ್ಯಾಣುಗಳನ್ನ ಸಾಯಿಸ್ಬಿಡತ್ತೆ. ಆಮೇಲೆ ವೆಜೈನಲ್ ಇದು ಕ್ಯಾಪ್ ಅಂತ ಹೇಳ್ತೀವಿ, ಸರ್ವೈಕಲ್ ಕ್ಯಾಪು, ಸರ್ವೈಕಲ್ ಡಯಾಫ್ರಮ್, ಅವೆಲ್ಲ ಹೆಚ್ಚು ಬಳಕೆಯಲ್ಲಿಲ್ಲ. ಇವೆಲ್ಲ ಟೆಂಪ್ರರಿ ಮೆಥಡ್ಸ್ ಅಂತ ಹೇಳ್ತೀವಿ. ಪರ್ಮನೆಂಟ್ ಮೆಥಡ್ ಅಂತ ಹೇಳಿ ಶಾಶ್ವತವಾಗಿ ಇರುವಂತಹ ವಿಧಾನ ಅಂದ್ರೆ ಟ್ಯೂಬೆಕ್ಟಮಿ. ಟ್ಯೂಬೆಕ್ಟಮಿಯಲ್ಲೂ ಕೂಡ ಎರಡು ವಿಧ ಇದೆ. ಒಂದು ಕೈ ಆಪರೇಷನ್ ಅಂತ ನಾವೇನ್ ಮಾಮೂಲಾಗಿ ಹೇಳ್ತೀವಿ ಒಂದು, ಇನ್ನೊಂದು ಕರೆಂಟ್ ಆಪರೇಷನ್ ಅಂತ ಹೇಳ್ತೀವಿ ಇಲ್ಲಿ. ಅದನ್ನ ಲ್ಯಾಪ್ರೋಸ್ಕೋಪಿ ಮೂಲಕ ಎರಡು ಗರ್ಭನಾಳಗಳಿಗೆ ಒಂದು ರಬ್ಬರ್ ಬ್ಯಾಂಡ್ ತರದ್ದು ಸೈಲಾಸ್ಟಿಕ್ ರಿಂಗ್ ಹಾಕ್ತಿವಿ, ಅದನ್ನ ಪರ್ಮನೆಂಟ್ ಮೆಥಡ್ ಅಂತ ಹೇಳ್ತೀವಿ. ಗಂಡಸರಲ್ಲಿ ಇರೋದು ಎರಡೇ, ಒಂದು ನಿರೋಧ್ ಬಳಕೆ, ನಿರೋಧ್ ಅಂತ ಸಾಮಾನ್ಯವಾಗಿ ಹೇಳ್ತೀವಿ ಅಥವಾ ಕಾಂಡೋಮ್ಸ್ ಅಂತ ಹೇಳ್ತೀವಿ, ಅದೊಂದು ಬಳಕೆ. ಮತ್ತೆ ಅವರಲ್ಲಿ ಅದೊಂದೇ ಟೆಂಪ್ರರಿ ಮೆಥಡ್. ಪರ್ಮನೆಂಟ್ ಮೆಥಡ್ ಅವರಲ್ಲೂ ಕೂಡ ವೆಸೆಕ್ಟಮಿ ಅಂತ ಕರಿತೀವಿ. ವೆಸೆಕ್ಟಮಿಯಲ್ಲಿ ತುಂಬಾ ಪಾಪ್ಯುಲರ್ ಆಗಿರುವಂತದ್ದು ನೋ ಸ್ಕಾಲ್ಪಲ್ ವೆಸೆಕ್ಟಮಿ ಅಂತ ಹೇಳ್ಬಿಟ್ಟು, ಅಂದ್ರೆ ನಾವೇನು ಇನ್ಸಿಷನ್ನೇ ಹಾಕಲ್ಲ, ಒಂದು ಆರ್ಟ್ರಿ ಇರುತ್ತೆ, ಅದ್ರ ಜಸ್ಟ್ ಓಪನ್ ಮಾಡ್ಬಿಟ್ಟು ಟ್ಯೂಬ್ ನ ಇದು ಮಾಡ್ಬಿಡ್ತೀವಿ ನಾವು, ಕಟ್ ಮಾಡಿ ಲೈಗೇಟ್ ಮಾಡಿ ಕಟ್ ಮಾಡ್ತೀವಿ. ಅದಕ್ಕೆ ನಾವು ನೋ ಸ್ಕಾಲ್ಪಲ್ ವೆಸೆಕ್ಟಮಿ ಅಂತ ಕರಿತೇವೆ.
ಇವಾಗ ನಾನು ಇಷ್ಟೆಲ್ಲ ಹೇಳಿದೆ, ಈ ಮೆಥಡ್ ಟೆಂಪ್ರರಿ, ಇದು ಪರ್ಮನೆಂಟ್ ಅಂತ ಹೇಳುವಾಗ ಪರ್ಮನೆಂಟ್ ಮೆಥಡ್ ನ ಯಾವಾಗ ಮಾಡ್ತೀವಿ ಅಂತಂದ್ರೆ, ನಮ್ಗೆ ಎರಡ್ ಮಕ್ಳಿದೆ ಸಾಕು, ಇನ್ ಮಕ್ಳೇ ಬೇಡ ನಮ್ಗೆ ಅಂತ ಹೇಳುವಾಗ ಪರ್ಮನೆಂಟ್ ಮೆಥಡ್ ಹೋಗ್ತೀವಿ. ಪರ್ಮನೆಂಟ್ ಮೆಥಡ್ ಅಲ್ಲೂ ಟ್ಯೂಬೆಕ್ಟಮಿ ಮತ್ತೆ ಲ್ಯಾಪ್ರೋಸ್ಕೋಪಿ ಹೆಣ್ಣು ಮಕ್ಕಳಿಗೆ ಮಾಡುವಂತದ್ದು ಬಹಳ ಕಾಮನ್. ನೈಂಟಿ ನೈನ್ ಪರ್ಸೆಂಟ್ ಹೆಣ್ಣು ಮಕ್ಕಳೇ ಮಾಡಿಸ್ಕೊಳ್ಳೋದು. ವೆಸೆಕ್ಟಮಿ ಬರೀ ತುಂಬಾ ಕಡಿಮೆ, point one percent to one percent ತನಕ ಮಾತ್ರ. ಅದಿನ್ನೂ ನಮ್ಮಲ್ಲಿ ಪಾಪ್ಯುಲರ್ ಆಗ್ಲಿಲ್ಲ. ತುಂಬಾ ಈಸಿ ಆಕ್ಚುಲ್ ಆಗಿ ಅದು ಆಪರೇಷನ್. ಆದ್ರೆ ಗಂಡಸರಿಗೆ ಅದ್ರಲ್ಲಿ ಏನೋ ತಮ್ಮ ಆ ಲೈಂಗಿಕಕ್ಕೆ ತೊಂದರೆ ಆಗುತ್ತೆ, ಲೈಂಗಿಕ ಕ್ರಿಯೆಗೆ ಅಂತ ಅನ್ಕೊಂಡು ಯಾರು ಆ ಅದನ್ನ ನಾವು ಮಕ್ಕಳಾಗಿ ನಮ್ಗೆ ಬೇಡ ಅಂತ ಹೇಳುವಾಗ we can go with it. ಈಗ ಟೆಂಪ್ರರಿ ಮೆಥಡ್ಸ್ ಅಲ್ಲಿ ಮದುವೆ ಆದ ತಕ್ಷಣ ನನ್ಗೊಂದು ವರ್ಷ ಬೇಡ, ಎರಡು ವರ್ಷ ಬೇಡ ಮಕ್ಕಳು ಅಂತ ಹೇಳುವವರಿಗೆ ತುಂಬಾ ಮೆಥಡ್ಸ್ ಇದೆ. ಮಾತ್ರೆ ತಗೊಳ್ಬಹುದು, ಇಂಜೆಕ್ಷನ್ಸ್ ತಗೋಬಹುದು, ಆ ಮತ್ತೆ ಕಾಪರ್ಟಿನೂ ಹಾಕೋಬಹುದು. ಬಟ್ ನಾವು ಕಾಪರ್ಟಿನ ಒಂದು ಮಗು ಆದ ನಂತರ ಹಾಕಿ ಅಂತ ಹೇಳ್ತಾ ಇದೀವಿ. ಮತ್ತೆ ಎಲ್ಲ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಈಗ ಡೆಲಿವರಿ ಆದ ತಕ್ಷಣ ನಾವು ಗರ್ಭಚೀಲದ ಒಳಗಡೆ I U C D ಇಡ್ತೀವಿ. ಅದನ್ನ P P I U C D ಅಂತ ಹೇಳ್ತೀವಿ, post partum I U C D. ಅಂದ್ರೆ ಡೆಲಿವರಿ ನಂತರ ಆಗುವಂತಹ ಆ ಪ್ರತಿ ಪ್ರಕ್ರಿಯೆಗಳಿವೆಲ್ಲಾನು ಅದನ್ನ ನಾವು ಆ ಹೆರಿಗೆ ಆದ ನಂತರ ನಾವೇ ಇಟ್ಬಿಟ್ಟು ಕಳಿಸ್ಬಿಡ್ತೀವಿ. ಇಲ್ಲ ಮಧ್ಯದಲ್ಲಿ ಯಾವಾಗ ಪೇಷಂಟು ಬಂದ್ರು ಕೂಡ ನಮಗ್ ಕಾಪರ್ಟಿ ಹಾಕಿ ಅಂದ್ರೆ ಹಾಕಿ ಕಳಿಸ್ತೀವಿ. ಇಂಜೆಕ್ಷನ್ಸ್ ಅಷ್ಟೇ, ಗೌರ್ಮೆಂಟ್ ಅಲ್ಲಿ ತುಂಬಾ ಚೆನ್ನಾಗಿ ನಾವು ಪ್ರಮೋಟ್ ಮಾಡ್ತೀವಿ ಅಂತರ ಅಂತ. ಅದೇ ಇಂಜೆಕ್ಷನ್ ಸಯನ ಅಂತ ಸಿಕ್ಕತ್ತೆ, ಡಿಪೋ ಪ್ರೊವೆರಾ ಅಂತ ಸಿಕ್ಕತ್ತೆ. ಅದನ್ನ ಎವ್ರಿ ತ್ರೀ ಮಂತ್ಸ್ ಒನ್ಸ್ ತಗೊಳ್ಬೇಕಾಗುತ್ತೆ. ಮತ್ತೆ ಛಾಯಾ ಅಂತ ಮಾತ್ರೆ ಸಿಕ್ಕತ್ತೆ ಗೌರ್ಮೆಂಟ್ ಇಂದಾನೆ, ಅದು ಕೂಡ it's very popular. Weekly twice ತಗೋಬೇಕು ತ್ರೀ ಮಂತ್ಸ್, ಆಮೇಲೆ ಒಂದೊಂದ್ ತಗೋಬೇಕಾಗತ್ತೆ. ಓರಲ್ ಪಿಲ್ಸ್ ಎಲ್ಲ ದಿನಾ ಒಂದೊಂದ್ ತಗೊಳ್ಬೇಕು. ಟ್ವೆಂಟಿ ಒನ್ ಡೇಸ್ ತಗೊಂಡು ಒಂದ್ ವಾರ ಗ್ಯಾಪ್ ಕೊಡ್ಬೇಕು, ಟ್ವೆಂಟಿ ಒನ್ ಡೇಸ್ ತಗೊಂಡು ಒಂದ್ ಗ್ಯಾಪ್ ಕೊಡ್ಬೇಕು. ಗರ್ಭ ನಿರೋಧಕಗಳಿಂದ ಎರಡ್ ತರ ನಿಮ್ಗೆ ಉಪಯೋಗ. ಒಂದು ಮಗು ಆಗದೆ ಇರೋದು, ಇನ್ನೊಂದು ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್, ಸೋಂಕು ರೋಗಗಳನ್ನ ತಡೆಗಟ್ಟೋದು. ನನ್ನ ಸಂಗಾತಿ ಉಪಯೋಗಿಸ್ತಾ ಇದ್ರೆ ನಾನು ಉಪಯೋಗಿಸ್ಬೋದಲ್ವಾ? ಈಗ ಗಂಡಸರಿಗೆ ಆ ಮಗು ಬೇಡ ಅಂತಿರತ್ತೆ, ಹೆಣ್ಮಕ್ಳಿಗೆ ಉಪಯೋಗಿಸಕ್ ಭಯ ಅಂತ ಹೇಳ್ಬಿಟ್ಟು ಯಾವ್ದನ್ನೇ ಗರ್ಭ ನಿರೋಧಕ ಯೂಸ್ ಮಾಡದಿದ್ರೆ ಗಂಡಸರು ನಿರೋಧ ಉಪಯೋಗಿಸ್ಕೋಬಹುದು. ಅಥವಾ ಗಂಡ್ಮಕ್ಳು, ಇವಾಗ ಹೆಣ್ಮಕ್ಳಿಗೆ ಗಂಡಸರು ಏನಾದ್ರೂ ನಿರೋಧ ಉಪಯೋಗಿಸ್ತಾ ಇಲ್ಲ, ನನಗೆ ಬೇಡ ಮಗು ಅನ್ನುವಾಗ ಈಗೆಲ್ಲ ಮೆಥಡ್ ಹೇಳ್ದಲ್ಲ, I U C D ಇರಬಹುದು ಅಥವಾ ಮಾತ್ರೆಗಳು ನಿಂಗೋ ನುಂಗೋದಿರ್ಬೋದು, ಅದನ್ನೆಲ್ಲ ಹೆಣ್ಮಕ್ಳು ಉಪಯೋಗಿಸ್ಕೊಂಡ್ರೆ it's okay. ಸಂಗಾತಿಗಳು ಉಪಯೋಗಿಸ್ಕೊಳ್ಳಿಲ್ಲ ಅಂದ್ರೆ ನೀವು ಉಪಯೋಗಿಸಿ. ಬಟ್ ಏನಂದ್ರೆ ಇಬ್ರು ಮಾತಾಡ್ಕೊಂಡು ಏನಾದ್ರೂ ಒಂದು ಇದಕ್ ಬರ್ಬೋದು. ಡಾಕ್ಟರ್ಸ್ ಹತ್ರ ಒಮ್ಮೆ ಮೀಟ್ ಮಾಡಿ ನಿಮ್ಗೆ ಯಾವ್ದು ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾರೆ, ಅದನ್ನ ನೀವು ಉಪಯೋಗಿಸ್ಕೋಬಹುದು. ಗರ್ಭ ನಿರೋಧಕ ಬಳಸದೆ ಗರ್ಭಿಣಿ ಆಗ್ಬಿಟ್ರೆ ಏನಾಗ್ಬಿಡತ್ತೆ, ಅದನ್ನ ನೀವು ತೆಗೆಸ್ಕೋಬೇಕಾಗತ್ತೆ, ಅಬಾರ್ಷನ್ ಮಾಡ್ಬೇಕಾಗತ್ತೆ, ಗರ್ಭಪಾತ ಮಾಡಿಸ್ಕೋಬೇಕಾಗತ್ತೆ, ಡಾಕ್ಟರ್ ಹತ್ರ ಹೋಗ್ಬೇಕಾಗತ್ತೆ. ಕೆಲವೊಮ್ಮೆ ಡಾಕ್ಟರ್ ಹತ್ರ ಹೋಗಕ್ ಭಯ ಅಂತ ಅನ್ಬಿಟ್ಟು ಓವರ್ the counter ಮಾತ್ರೆಗಳು ತಗೊಂಡ್ಬಿಡ್ತಾರೆ. ಅರ್ಧಂಬರ್ಧ ಬ್ಲೀಡಿಂಗ್ ಆಗ್ಬಿಟ್ಟು ಅರ್ಧಂಬರ್ಧ ಒಳಗಡೆ ಉಳ್ಕೊಳ್ಳುತ್ತೆ. ಅದ್ರಿಂದ ತುಂಬಾ ರಕ್ತಸ್ರಾವ ಆಗೋದು, ಅದ್ರಿಂದ ತುಂಬಾ ಸೋಂಕಾಗೋದೆಲ್ಲ ಆದಾಗ ನಿಮ್ಮ ಆರೋಗ್ಯ ಹಾಳಾಗುತ್ತೆ. ಮತ್ತೆ ಅದರಿಂದ ನಿಮ್ಗೆ ಇನ್ನೂ ಹೆಚ್ಚು ಭಯ ಬರುತ್ತೆ. ಇಲ್ಲ ಬೇಡದೆ ಇರೋ ಮಗುನ ನೀವು ತಗೊಂಡು ಡೆಲಿವರಿ ಟೈಮ್ ಅಲ್ಲಿ ಬಹಳ ಕಷ್ಟ ಆಗುತ್ತೆ. ಆಲ್ರೆಡಿ ಎರಡ್ ಮಕ್ಳಿರುತ್ತೆ, ಆಪರೇಷನ್ ಮಾಡಿ ತೆಗ್ದಿರ್ತಾರೆ, ಇನ್ನೂ ಒಂದ್ ಮಗುಗೆ ಅಂತ ನೀವು ಆಪರೇಷನ್ಗೆ ಹೋದಾಗ ಅಥವಾ ನಿಮಗೆ ತೊಂದರೆ ಆಗುತ್ತೆ. ನಾವೇನ್ ಮಾಡ್ತೀವಿ, ಕೌನ್ಸೆಲಿಂಗ್ ಮಾಡ್ತೀವಿ, ಸಮಾಲೋಚನೆ ಮಾಡ್ತೀವಿ. ಸಮಾಲೋಚನೆನ ಒನ್ ಟು ಒನ್ ಕೂತ್ಕೊಂಡ್ಬಿಟ್ಟು ನಾವು ಈಗ ಈ ತರ ಈಗ ಬ್ಯಾಗ್ ಆಫ್ ಇದಿದೆ, ನಿಮ್ ಒಂದು ಬಾಸ್ಕೆಟ್ ಫುಲ್ ಆಫ್ ಕಾಂಟ್ರಸೆಪ್ಷನ್ಸ್ ನಾವೀಗ ಹೇಳ್ತೀವಿ. ಮಾತ್ರೆ ಬೇಕಾ ನಿಮಗೆ, ಇಂಜೆಕ್ಷನ್ಸ್ ಬೇಕಾ ನಿಮಗೆ, P P I C I U C Ds ಬೇಕಾ, ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ಚಾಯ್ಸ್ ಮಾಡ್ಕೋಬಹುದು. ಇದ್ರಲ್ಲಿ ಏನು ತೊಂದರೆ ಆಗಲ್ಲ, ಇದನ್ನ ಉಪಯೋಗಿಸೋದ್ರಿಂದ ನಿಮಗೆ ಬೆನಿಫಿಟ್ ಜಾಸ್ತಿ ರಾದರ್ ದನ್ ತೊಂದ್ರೆಗಳಂತ ಹೇಳ್ಬಿಟ್ಟು ನಾವು ಕೌನ್ಸೆಲಿಂಗ್ ಮಾಡ್ತೀವಿ. ಮತ್ತೆ ಅವ್ರಿಗೇನ್ ಚಾಯ್ಸ್ ಬೇಕೋ, ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಅವರಿಗೆ ನಾವು ಕೊಡ್ತೀವಿ. ಆಮೇಲೆ ಗರ್ಭ ನಿರೋಧಕಗಳು ಕೂಡ ಹಂಡ್ರೆಡ್ ಪರ್ಸೆಂಟ್ ನಮಗೆ ಇದು ನೀಡುತ್ತೆ ಅಂತಿಲ್ಲ, ಎಲ್ಲೋ ಎಲ್ಲಾನು ಒನ್ ಪರ್ಸೆಂಟ್ ಫೇಲ್ಯೂರ್ ಮೆಥಡ್ ಇರುತ್ತೆ. ಯಾಕೆ ಅಂತಂದ್ರೆ ಅವ್ರು ಉಪಯೋಗಿಸುವ ರೀತಿ ಸರಿಯಾಗಿಲ್ದೆ ಇರಬಹುದು. ಅಂಡರ್ the doctor doctor ಎಷ್ಟೇ ಹೇಳಿದ್ರು ಕೂಡ ಪೇಷನ್ಸ್ will get confused. ಇವಾಗ ತಗೋಬೇಕಾ, ಅವಾಗ ತಗೋಬೇಕಾ, ಒಂದೆರಡು ದಿನ ಮಾತ್ರೆ ತಗೊಳ್ಳುವಾಗ ಎರಡು ದಿನ ಮಿಸ್ ಮಾಡ್ಬಿಡ್ತಾರೆ, ಆಗ್ಲೂ ಕೂಡ ಗರ್ಭಿಣಿ ಆಗುವ ಸಾಧ್ಯತೆಗಳು ಇರುತ್ತೆ. ಮತ್ತೆ P P I U C D ಹಾಕಿದಾಗ ನಾವು ಒಳಗಡೆ ಗರ್ಭಚೀಲದ ಒಳಗಡೆ ಕಾಪರ್ ಟಿ ಹಾಕಿದಾಗ ಅದು ಒಮ್ಮೊಮ್ಮೆ ಬಿದೋಗುವ ಸಾಧ್ಯತೆಗಳಿರುತ್ತೆ ಅಥವಾ ಕೆಳಗಡೆ ಜಾರ್ ಬಿಡುವ ಸಾಧ್ಯತೆಗಳಿರುತ್ತೆ, ಆಗ್ಲೂ ಕೂಡ ಗರ್ಭ ನಿಲ್ಲುವ ಸಾಧ್ಯತೆಗಳಿರುತ್ತೆ. ಮತ್ತೆ ನಿರೋಧ ಏನು ಯೂಸ್ ಮಾಡೋದಿದ್ದರೆ ನಿಮಗೆ ಲೈಂಗಿಕ ರೋಗಗಳು ಒಬ್ರಿಂದ ಒಬ್ರಿಗೆ ಬರುತ್ತೆ. ನಿರೋಧ ಯೂಸ್ ಮಾಡಿದಾಗ ಸ್ವಲ್ಪ ಕಡಿಮೆ ಅಂತ ಹೇಳ್ತೀವಿ. ನಿರೋಧ ಒಂದ್ ಬಿಟ್ರೆ ಇನ್ ಮಿಕ್ಕಿದ್ದೆಲ್ಲಾನು, ಕಾಂಡೋಮ್ಸ್ ಒಂದ್ ಬಿಟ್ರೆ ಮಿಕ್ಕಿದ್ದೆಲ್ಲಾನು ಸೋಂಕು ಬರುವ ಸಾಧ್ಯತೆಗಳಿದೆ. ಯಾಕೆಂದ್ರೆ ಅಲ್ಲೇನು ಪ್ರೊಟೆಕ್ಷನ್ ಇರಲ್ಲ. ಸೊ ಸೋಂಕಿಗೆ ನೀವು ತಡೆಗಟ್ಟಬೇಕು ಅನ್ನೋದಾದ್ರೆ especially H I V patients ಇರುವಾಗ ನಾವು ಒಬ್ರಿಂದ ಒಬ್ರಿಗೆ ಸೋಂಕು ಆಗುತ್ತೆ ಅಂತ ಹೇಳ್ಬಿಟ್ಟು ಕಂಪಲ್ಸರಿ ಅವರಿಗೆ ನಿರೋಧ ಉಪಯೋಗಿಸಿ, ಕಾಂಡೋಮ್ಸ್ ಉಪಯೋಗಿಸಿದ್ವಿ ಅಂತ ಹೇಳ್ತೀವಿ. ಗಂಡಸರು ಮಾತ್ರ ಕಾಂಡೋಮ್ಸ್ ಉಪಯೋಗಿಸ್ತಾರೆ, ಹೆಣ್ಣು ಮಕ್ಳಿಗಿರುವ ಕಾಂಡೋಮ್ಸ್ ಇದೆ ಮಾರ್ಕೆಟ್ ಅಲ್ಲಿ, ಬಟ್ ಯಾರು ಅದನ್ನ ಬಳಕೆನ ಮಾಡೋದಿಲ್ಲ. ಯಾಕೆಂದ್ರೆ ಹೆಣ್ಮಕ್ಳಿಗೆ ಉಪಯೋಗಿಸುವಂತಹ ಕಾಂಡೋಮ್ಸ್ ಇದೆಯಲ್ಲ, ಅದು ಬಹಳ ಕಷ್ಟ, ಇನ್ಸರ್ಷನ್ ಮಾಡ್ಕೊಳ್ಳೋದಿರ್ಬೋದು, ತೆಗಿಯೋದ್ ಕಷ್ಟ ಇರ್ಬೋದು, ಮತ್ತೆ ಕಾಸ್ಟ್ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಯಾರು ಅದನ್ನ ಯೂಸ್ ಮಾಡಲ್ಲ. ಹಂಗಾಗಿ ಸೋಂಕಿನಿಂದ ಯಾವುದೂ ಕೂಡ ಗರ್ಭ ಇದು ನಮ್ಗೆ ಸೋಂಕು ಯಾವ್ದು ಎಕ್ಸೆಪ್ಟ್ ಕಾಂಡೋಮ್ಸ್ ಮಿಕ್ಕಿದ್ ಯಾವ್ದ್ರಿಂದನೂ ನಿಮ್ಗೆ ಪ್ರೊಟೆಕ್ಷನ್ ಸಿಕ್ಕೋದಿಲ್ಲ. ಈವನ್ ಪ್ರೆಗ್ನೆನ್ಸಿ ರೇಟ್ಸ್ ಅಷ್ಟೇ, ಕಾಪರ್ ಟಿಯಲ್ಲಿ ಫೋರ್ ಪರ್ಸೆಂಟ್ ಪ್ರೆಗ್ನೆನ್ಸಿ ಆಗುತ್ತೆ ಅಂತ ಹೇಳ್ತೀವಿ. ಮಾತ್ರೆಯಲ್ಲಿ ಸರಿಯಾಗಿ ತಗೊಂಡ್ರೆ ಒನ್ ಪರ್ಸೆಂಟ್ ಇದೆ ಅಷ್ಟೇ, ಸರಿಯಾಗಿ ತಗೊಳ್ಳೋದಿದ್ರೆ ಎರಡು ಪರ್ಸೆಂಟ್ ಫೇಲ್ಯೂರ್ ರೇಟ್ ಇರುತ್ತೆ ಅಂತ ಹೇಳ್ತೀವಮ್ಮ ಅಷ್ಟೇ. ಎರಡು ಎರಡ್ ಪರ್ಸೆಂಟ್ ಅಂದ್ರೆ hundred women per year use ಮಾಡುವಾಗ ಅದು ಒಬ್ರಿಗೆ ಅಥವಾ ಇಬ್ರಿಗೆ ಫೇಲ್ಯೂರ್ ಆಗ್ಬೋದು ಮಾತ್ರೆ ತಗೊಂಡ್ರೆ ಅಂತ ಹೇಳ್ಬಿಟ್ಟು. Even tubectomy point one to one percent ತನಕ ಫೇಲ್ಯೂರ್ ಇರುತ್ತೆ. ವೆಸೆಕ್ಟಮಿ ಕೂಡ point one to one percent failure rates ಇರುತ್ತೆ. ಅಂದ್ರೆ ಪ್ರೆಗ್ನೆನ್ಸಿ ಆಗುವ ಸಾಧ್ಯತೆಗಳು ಬಹಳ ಕಡಿಮೆ ಇರುತ್ತಾದ್ರೆ.
ಗರ್ಭ ನಿರೋಧಕಗಳನ್ನ ನಾನು ಹೇಳ್ದಂಗೆ ಆ ತಕ್ಕ ವಯಸ್ಸಿಗೆ ಬೇಕಾದಂತಹ ಗರ್ಭಪಾತ ಗರ್ಭ ನಿರೋಧಕಗಳನ್ನ ನಾವ್ ಯೂಸ್ ಮಾಡಕ್ ಹೇಳ್ತೀವಿ. ಅದಕ್ಕೆ ಡಾಕ್ಟರ್ ಸಲಹೆ ಪಡೆಯೋದು ಬಹಳ ಇಂಪಾರ್ಟೆಂಟ್. ಈಗ ನಲವತ್ತೈದು ವರ್ಷದಲ್ಲಿ ನಾನು ಬಂದ್ರೆ ಅವರಿಗೆ ನಾನು ಮಾತ್ರೆನ ತಗೊಳ್ಳಿ ಅಂತ ಹೇಳಲ್ಲ. ಮಾತ್ರೆಯಲ್ಲಿ ಈಸ್ಟ್ರೋಜನ್ ಮತ್ತೆ ಪ್ರೊಜೆಸ್ಟ್ರಾನ್ ಕಂಟೆಂಟ್ ಇರೋದ್ರಿಂದ ಅವರಿಗೆ ಬಿ ಪಿ ಇದ್ದರೆ, ಶುಗರ್ ಇದ್ದರೆ ಅಡ್ಡ ಪರಿಣಾಮಗಳು ಬರುತ್ತೆ. ಅದರಿಂದ ನಾವು ಅವರ ಆರೋಗ್ಯದ ಮೇಲೂ ಕೂಡ ಅದು ಪರಿಣಾಮ ಬೀರೋದ್ರಿಂದ ನಾನು ಮಾತ್ರೆಗಳನ್ನ ಅವರಿಗೆ ಅಡ್ವೈಸ್ ಮಾಡಲ್ಲ. ಯಂಗ್ಸ್ಟರ್ಸ್ ಮದ್ವೆ ಆಗಿ ಇಪ್ಪತ್ತು ವರ್ಷ, ಮದ್ವೆ ಆಗಿ ಈಗಷ್ಟೇ ಆಗಿದೆ, ಆರ್ ತಿಂಗಳಾಗಿಲ್ಲ, contraception ಗೆ ಬಂದಾಗ ನಾನು ಅವ್ರಿಗೆ ಓರಲ್ ಪಿಲ್ಸ್ ತಗೊಳ್ಳಿ, ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ಇದ್ರು ಏನೂ ಆಗೋದಿಲ್ಲ ಅಂತ ಹೇಳ್ತೀನಿ. ತಾಯಂದಿರು ಮಗುವಿಗೆ ಹಾಲು ಕುಡಿಸುವಾಗಲೂ ಕೂಡ ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ಇರುವಂತಹ ಗರ್ಭ ನಿರೋಧಕಗಳು ಅಂದ್ರೆ ಮಾತ್ರೆಗಳನ್ನ oral contraceptive pills ಅಂತ ನಾವೇನ್ ಹೇಳ್ತೀವಿ, ಗರ್ಭ ನಿರೋಧಕ ಮಾತ್ರೆಗಳನ್ನ ನಾನು ಕೊಡೋದಿಲ್ಲ. ಸೊ ಹಂಗೆ ಅವ್ರು ಯಾವಾಗ ಯಾವ್ದೇ ಬೇಕು ಅಂತ ನಾವೇ ಅವ್ರಿಗೆ ಚೂಸ್ ಮಾಡಿ ಕೊಡ್ತೀವಿ, ಕೊಡೋದ್ರಿಂದ ಅದೇನು ಅವರ ಆರೋಗ್ಯದ ಮೇಲೆ ಇದನ್ನ ಏನು ಪರಿಣಾಮ ಬೀರಲ್ಲ. ಇನ್ಫ್ಯಾಕ್ಟ್ ನಾವು ಕೆಲವರೆಲ್ಲ ಅನ್ಕೋತಾರೆ ಮಾತ್ರೆಗಳನ್ನ ತುಂಬಾ ವರ್ಷ ಯೂಸ್ ಮಾಡಿದ್ರೆ ಕ್ಯಾನ್ಸರ್ ಬರುತ್ತೆ ಅಂತ. ಆಕ್ಚುಲಿ ಅದು ತಪ್ಪು ಕಲ್ಪನೆ. ಮಾತ್ರೆಗಳನ್ನ ತುಂಬಾ ವರ್ಷ ಯೂಸ್ ಮಾಡೋದ್ರಿಂದ ಇನ್ಫ್ಯಾಕ್ಟ್ ನಿಮಗೆ ಈ ಗರ್ಭಚೀಲದ ಒಳಗೆ ಎಂಡೋಮೆಟ್ರಿಯಲ್ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಅಂತ ನಾವ್ ಏನ್ ಹೇಳ್ತೀವಿ ಅದು ತುಂಬಾ ಕಡಿಮೆ ಆಗುತ್ತೆ. ಒವೇರಿಯನ್ ಕ್ಯಾನ್ಸರು ಕಡಿಮೆ ಆಗುತ್ತೆ. ಐದರಿಂದ ಹತ್ತು ವರ್ಷಗಳ ಕಾಲ ಆರಾಮದಲ್ಲಿ ಉಪಯೋಗಿಸ್ಬಿಡಿ. ಮೂವತ್ತರಿಂದ ಮೂವತ್ತೈದು ವರ್ಷದವರೆಗೂ ಉಪಯೋಗಿಸ್ಕೋಬಹುದು. ಆಮೇಲೆ ನಿಮ್ಮ ಡಾಕ್ಟರ್ನ ನೀವು ಕೇಳ್ಬೇಕಾಗತ್ತೆ, ಆ ಏನು ತಗೊಳ್ಳ ಬೇಡವಾ, ಎಷ್ಟು ವರ್ಷ ಆಯ್ತು ಅಂತೆಲ್ಲ ಹೇಳ್ಬೇಕು ಕೇಳ್ಬೇಕಾಗತ್ತೆ. ಮತ್ತಿನ್ನ ಸೈಡ್ ಎಫೆಕ್ಟ್ಸ್ಗೆ ಬಂದ್ರೆ ತುಂಬಾ ಕಡಿಮೆ ಸೈಡ್ ಎಫೆಕ್ಟ್ಸ್ ಇದೆ. ಯಾವ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡುವಂತಹ ಗರ್ಭ ನಿರೋಧಕಗಳಲ್ಲಿ ಸೈಡ್ ಎಫೆಕ್ಟ್ಸ್ ಏನು ಅಷ್ಟೊಂದು ಇರಲ್ಲ. ಈಗ ನಾನು ತಾಯಂದಿರಿಗೆ ಹಾಲು ಕುಡಿಸುವಾಗ ನೀವು ತಗೋಬೇಡಿ ಅಂತ ಹೇಳ್ದೆ, ಯಾಕೆಂದ್ರೆ ಈಸ್ಟ್ರೋಜನ್ ಏನಾಗುತ್ತೆ, ಹಾಲನ್ನ ಸಪ್ರೆಸ್ ಮಾಡುತ್ತೆ ಈ ಪ್ರೊಡಕ್ಷನ್ ನ. ಅದಕ್ಕೆ ಈಸ್ಟ್ರೋಜನ್ ಇಲ್ಲದಿರುವಂತಹ ಮಾತ್ರೆಗಳು ಸಿಕ್ಕತ್ತೆ, ಪ್ರೊಜೆಸ್ಟ್ರಾನ್ ಓನ್ಲಿ ಪಿಲ್ಸ್ ಅಂತ ಮಾತ್ರೆಗಳು ಸಿಕ್ಕತ್ತೆ, ಅದನ್ನ ಅಡ್ವೈಸ್ ಮಾಡ್ತೀವಿ ನಾವು. ಛಾಯಾ ಅಂತ, it is only progesterone, ಅದನ್ನ ನಾವು ಛಾಯಾ ಕೊಡ್ತೀವಿ ಯಾ ಮಗುವಿಗೆ ಹಾಲು ಕುಡಿಸ್ತಾ ಇರ್ಬೇಕಾದ್ರೆ. I U C D ಉಪಯೋಗಿಸಿದ್ರೆ ಗರ್ಭಚೀಲದ ಒಳಗಡೆ ಇರ್ತೀವಲ್ಲ ಕಾಪರ್ಟಿ, ಏನು ತೊಂದರೆ ಮಾಡಲ್ಲ. One of the best contraception ಅಂದ್ರೆ I U C D. But ನಮ್ಮ ಜನರಲ್ಲಿ ಬಹಳ ತಪ್ಪು ಕಲ್ಪನೆ ಇದೆ, ಅದೆಲ್ಲೋ ಎದೆಗ್ ಬರುತ್ತೆ ತಲೆಗ್ ಬರುತ್ತೆ ಅಂತ ಹೇಳಿ. ಅದೆಲ್ಲ ಏನಿಲ್ಲ, ನಾವು ಗರ್ಭಚೀಲದ ಒಳಗಡೆ ಇಟ್ರೆ ಅದೆಲ್ಲೂ ಹೋಗಕ್ ಸಾಧ್ಯನೇ ಇರಲ್ಲ. ಸೊ ನಾವು ಅದನ್ನ ಕನ್ವಿನ್ಸ್ ಮಾಡಿ ಪೇಷನ್ಸ್ಗೆ ಹೇಳಿದ್ರೆ ಈ ತರದೆಲ್ಲ ಅಡ್ಡ ಪರಿಣಾಮಗಳು ಕಡಿಮೆನೇ ಇರುತ್ತೆ. ಕೆಲವೊಮ್ಮೆ ಏನಾದ್ರೂ ತುಂಬಾ ರಕ್ತಸ್ರಾವ ಅಂತ ಬರ್ತಾರೆ, ಅಥವಾ ತಿಂಗ್ಳು ತಿಂಗ್ಳು ಸರಿಯಾಗಿ ಮುಟ್ಟು ಬರೋದಿಲ್ಲ ಅಂತ ಏನಾದ್ರೂ ಬರ್ತಾರೆ, ಅವಾಗ ಅವ್ರಿಗೆ ನೋಡ್ಬಿಟ್ಟು ಏನಾದ್ರೂ ಬೇರೆ ಸಮಸ್ಯೆಗಳಿದ್ಯಾ ಅಥವಾ ಮಾತ್ರೆಗಳಿಂದಾನೇ ಏನಾದ್ರೂ ಆಗಿದ್ಯಾ ಅಂತ ನೋಡ್ಬಿಟ್ಟು ನಾವು ಅದನ್ನ ತೆಗೆದ್ಬಿಟ್ಟು ಬೇರೆ ಗರ್ಭ ನಿರೋಧಕಗಳನ್ನ ಸಜೆಸ್ಟ್ ಮಾಡಬಹುದು.